ಒಂದು ಸೌತೆಕಾಯಿ ಇದ್ದರೆ ಬೆಳಗಿನ ತಿಂಡಿ ರೆಡಿ ನೋಡಿ. ಲಂಚ್ ಬಾಕ್ಸಿಗೆ ಎಲ್ಲರಿಗೂ ಇಷ್ಟವಾಗುವಂತಹ ನಮ್ಮ ಕರ್ನಾಟಕದ ಸ್ಪೆಷಲ್ ಸೌತೆಕಾಯಿ ಮತ್ತು ಅವಲಕ್ಕಿ ಸೇರಿ ಮಾಡಿರುವ ಈ ಒಂದು ತಿಂಡಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಅವಲಕ್ಕಿ ಅರ್ಧ ಕೆ ಜಿ, ಕಾಯಿ ತುರಿ, ಒಂದು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಾಗೆ ಹಸಿಮೆಣಸಿಕಾಯಿ ಬೇಕಾಗುತ್ತೆ. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಈಗ ಅವಲಕ್ಕಿನ ನೆನೆಸ್ಕೊಳ್ಬೇಕಾಗುತ್ತೆ. ಒಂದು ಕಡಾಯಿಲಿ ಒಂದು ಮುಕ್ಕಾಲು ಅರ್ಧ ಕೆ ಜಿಯಲ್ಲಿ ಮುಕ್ಕಾಲು ಭಾಗುವಷ್ಟು ಭಾಗದಷ್ಟು ನಾನು ಅವಲಕ್ಕಿ ಹಾಕಿ ಸ್ವಲ್ಪ ಮುಳುಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ನಿಮಿಷ ನೀರಲ್ಲೇ ನೆನಿಬೇಕು. ನೋಡಿ, ನೀರಲ್ಲೇ ನೆನಿಬೇಕು. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಅವಲಕ್ಕಿ ಚೆನ್ನಾಗಿ ನೆಂದರೆ ಮಾಡುವ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದೇ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಈ ಸೌತೆಕಾಯಿಯನ್ನು ಚೆನ್ನಾಗಿ ತೊಳೆದು ನೋಡಿ ಇವಾಗ ತುರ್ಕೊಳ್ತಾ ಇದ್ದೀನಿ. ತುರಿದಿರುವ ಸೌತೆಕಾಯಿ ಹಾಕಿ ಈ ರೆಸಿಪಿ ಮಾಡೋದ್ರಿಂದ ಸಖತ್ ರುಚಿ ಇರುತ್ತೆ. ನೋಡಿ, ಒಂದು ಸೌತೆಕಾಯಿ ಆದರೆ ಸಾಕಾಗುತ್ತೆ. ಈ ರೀತಿ ತುರಿದು ಆ ರಸನ ತೆಗಿಬೇಕು. ಇದ್ರ ಜೊತೆಗೆ ರಸನ ಸೇರಿಸಿದರೆ ಮತ್ತೆ ನೀರು ನೀರಾಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಈ ರೀತಿ ತೆಗೆದು ರಸನ ಹಿಂಡಿ ಪಕ್ಕದಲ್ಲಿಟ್ಕೊಳ್ಳೋಣ. ನೋಡಿ, ರಸನ ಈ ರೀತಿ ಹಿಂಡ್ಕೊಳ್ಬೇಕು. ನಾನು ಮಾಡುವ ಒಂದು ಬೇಷನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಿಂಡಿರುವ ಈ ಒಂದು ತುರಿನ ಹಾಕ್ತಾಯಿದ್ದೀನಿ. ನೀವು ಈ ಈ ಸೇಮ್ ವಿಧಾನವನ್ನು ಬೂದುಗುಂಬಳಕಾಯಲ್ಲಿ ಕೂಡ ಮಾಡ್ಕೊಳ್ಬೋದು. ಅದು ಕೂಡ ರು ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ಅವಲಕ್ಕಿ ನೆನ್ ನೆನೆಸಿರುವ ಅವಲಕ್ಕಿನ ಚೆನ್ನಾಗಿ ಒಂದು ರೌಂಡ್ ಹಿಂಡಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಎರಡೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಬೆಳಗ್ಗೆ ಲೇಟಾಗಿ ಏನಾದರೂ ಎದ್ದು ಬೆಳಗ್ಗೆ ತಿಂಡಿ ಮಾಡೋದು ಏನಂತ ಚಿಂತೆ ಬಂದಾಗ ಈ ತಿಂಡಿಯನ್ನು ಮಾಡ್ಬೋದು. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಒಂದು ಸಿಂಪಲ್ ಆಗಿರುವ ಒಗ್ಗರಣೆ ತೊಗೊಳ್ಳೋಣ. ಕಡಾಯಿ ತೊಗೊಂಡು ಮೂರು ಚಮಚ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಕಾಲು ಚಮಚದಷ್ಟು ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆ ಬೀಜವನ್ನು ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಕಡಲೆ ಬೀಜವನ್ನು ಹಾಕ್ತಾಯಿದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಕಡಲೆ ಬೀಜ ಚೆನ್ನಾಗಿ ಬೆಂದಿದೆ. ಈಗ ಶುಂಠಿನ ಸಣ್ಣದಾಗಿ ಪೇಸ್ಟ್ ಥರ ಮಾಡಿ ಸ್ವಲ್ಪ ಒಂದು ಬಿಲ್ಲೆ ಗಾತ್ರದ ಶುಂಠಿ ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಒಂದು ಎರಡು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇನ್ನೂ ರುಚಿ ಕೊಡಬೇಕಂದ್ರೆ ಗೋಡಂಬಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಗೋಡಂಬಿ ಹಾಕಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಂಬಿಡೋಣ.
ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಒಂದು ರೌಂಡ್ ಫ್ರೈ ಮಾಡಿ ನಂತರ ಈ ರೆಸಿಪಿಗೆ ಕೊಬ್ಬರಿ ತುಂಬ ರುಚಿ ಕೊಡುತ್ತೆ. ಈಗ ಸ್ವಲ್ಪ ಕೊಬ್ಬರಿನ ಹಸಿ ಕೊಬ್ಬರಿ ತುರಿನ ಯೂಸ್ ಮಾಡಿ ಅವಲಕ್ಕಿ ಮಿಕ್ಸನ್ನು ಹಾಕ್ತಾಯಿದ್ದೀನಿ. ಸ್ಟೌರಿಯನ್ನು ಆಫ್ ಮಾಡಿಬಿಡಬೇಕು. ನಾನು ಅವಲಕ್ಕಿನ ನೆನೆಸಿ ಹಿಂಡಿ ಹಾಕುವಾಗನೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಹಾಗಾಗಿ ಉಪ್ಪು ಕರೆಕ್ಟಾಗಿದೆ. ಉಪ್ಪನ್ನು ಇವಾಗ ಹಾಕ್ತಾ ಇಲ್ಲ ನಾನು. ಇವಾಗ ಕರೆಕ್ಟಾಗಿದೆ ನೋಡಿ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ, ರುಚಿಕರವಾಗಿರುವ ಬೆಳಗ್ಗಿನ ತುಂಬ ಸುಲಭವಾದ ತಿಂಡಿ, ನಮ್ಮ ಕರ್ನಾಟಕ ಸ್ಪೆಷಲ್ ಆಗಿರುವ ತಿಂಡಿ ರೆಡಿ ಆಯಿತು. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಖಾರ, ಅರಿಶಿನ ಏನು ಬೇಡ, ಇದೇ ರೀತಿ ವೈಟಾಗಿ ಇರಬೇಕು. ತಿನ್ನೋಕ್ಕೂ ಕೂಡ ರುಚಿಯಾಗಿರುತ್ತೆ, ಡಿಫ್ರೆಂಟ್ ರುಚಿ ಕೊಡುತ್ತೆ. ಈಗ ಬಿಸಿ ಬಿಸಿ ಆಗಿರುವ ಕರ್ನಾಟಕ ಸ್ಪೆಷಲ್ ಸೌತೆಕಾಯಿ ಅವಲಕ್ಕಿ ರೆಡಿ ಆಯಿತು ನೋಡಿ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಸಖತ್ ರುಚಿ ಕೊಡುವ ಸೌತೆಕಾಯಿ ಅವಲಕ್ಕಿ ರೆಡಿ ಆಯಿತು. ಇವತ್ತಿನ ರೆಸಿಪಿ ಸಿಂಪಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.